ತಾಲೂಕಿನ ವಿರುಪಸಮುದ್ರ ಗ್ರಾಮ ಪಂಚಾಯಿತಿಯಲ್ಲಿ ಭಾರೀ ಭ್ರಷ್ಟಾಚಾರ ನಡೆದಿದೆ ಎಂದು ಪಂಚಾಯಿತಿ ಸದಸ್ಯರಿಂದಲೇ ಆರೋಪ ಕೇಳಿಬಂದಿದೆ. ಪಾವಗಡ ತಾಲೂಕಿನ ಗಡಿಭಾಗದಲ್ಲಿರುವ ವಿರುಪಸಮುದ್ರ ಗ್ರಾಮ ಪಂಚಾಯಿತಿಯಲ್ಲಿ 15ನೇ ಹಣಕಾಸಿನಲ್ಲಿ ಡ್ರಾ ಮಾಡಿರುವ ವೆಚ್ಚಕ್ಕೆ ಸದಸ್ಯರ ಗಮನಕ್ಕೆ ತರದೆ ಹಣ ಡ್ರಾ ಮಾಡಲಾಗಿದೆ ಎಂದು ಸದಸ್ಯರೇ ಆರೋಪಿಸಿದ್ದಾರೆ. ಈ ಹಿಂದೆ ಪಂಚಾಯಿತಿ ವ್ಯಾಪ್ತಿಗೆಂದು ಬಳಸಿದ್ದ ಕಸ ವಿಲೇವಾರಿ ವಾಹನದ ದಾಖಲೆಗಳೇ ಇಲ್ಲ. ಪೆನಾಯಿಲ್, ಏಣಿಗಳು ಮತ್ತು ಚೇರ್ ಇತರೆ ಸಾಮಗ್ರಿಗಳು ಕೊಂಡಿರುವ ಅಂಗಡಿ ಮಾಲೀಕರಿಗೆ ಕಳೆದ 2 ವರ್ಷಗಳಿಂದ ಬಿಲ್ಲು ನೀಡದೆ ಅಂಗಡಿ ಮಾಲೀಕರನ್ನ ಅಲೆದಾಡಿಸುತ್ತಿದ್ದಾರೆ ಎಂಬ ಆರೋಪವೂ ಸಹ ಕೇಳಿಬಂದಿದೆ. ಅಲ್ಲದೆ ಪಂಚಾಯಿತಿಗೆ ಕೊಡಿಸಿರುವ ಕೊಳವೆ ಬಾವಿಗೆ ಸಾಮಗ್ರಿಗಳ ಹಣ ಡ್ರಾ ಆಗಿದೆ, ಆದರೆ ಅಂಗಡಿ ಮಾಲೀಕನಿಗೆ ಹಣ ಸೇರಿಲ್ಲ. ಪಿಡಿಒ ಯಾವುದೇ ದಾಖಲಾತಿ ಕೇಳಿದರೂ ಮಾಹಿತಿ ನೀಡುತ್ತಿಲ್ಲ. ವೀರಪಸಮುದ್ರ ಪಂಚಾಯಿತಿಯಲ್ಲಿ ಮಾಡಿರುವ ಕೆಲಸಗಳಿಗೆ ಸರಿಯಾದ ದಾಖಲೆಗಳೇ ಇಲ್ಲದೆ ಕೆಲಸಗಳು ಮಾಡಲಾಗಿದೆ. ಈ ಹಿಂದೆ ಪಂಚಾಯಿತಿಯಲ್ಲಿ ಕರ್ತವ್ಯ ನಿರ್ವಹಿಸಿದ ತಿಪ್ಪೇಸ್ವಾಮಿ ಮತ್ತಿತರ ಕಾರ್ಯದರ್ಶಿಗಳು ಇವೆಲ್ಲ ಅವ್ಯವಹಾರಗಳನ್ನು ಎಸಗಿದ್ದಾರೆ ಎಂದು ಗ್ರಾಮ ಪಂಚಾಯಿತಿ ಸದಸ್ಯರಿಂದ ಕೇಳಿಬಂದಿದೆ.
ಪಾಸಿಟ್ ಕೂಡ ತರಲ್ಲ, ಕರೆಕ್ಟಾಗಿ ಬಿಲ್ಸ್ ತರಲ್ಲ. ಸುಮ್ಮನೆ ಮೀಟಿಂಗ್ ಪಾಸ್ ಮಾಡ್ಕೊಳ್ಳೋಣ ಅಂತ ಬರ್ತಾರೆ. ನಾವು 7 ಜನ ಕೋರಮ್ ಇದೀವಿ ಅಂತ ಹೇಳ್ತಾರೆ ಸರ್.
ಎಷ್ಟು ವರ್ಷ ಆಗಿದೆ PDO ಬಂದು ಎಷ್ಟು ವರ್ಷ ಆಗಿದ್ದಾರೆ ಇಲ್ಲಿಗೆ?
PDO ಬಂದು ಒಂದು 2-1.5 ವರ್ಷ ಆಯ್ತು ಸರ್.
ಅದರಿಂದ ಯಾರಿದ್ರು PDO?
1.5 ಇಯರ್ಸ್. ಅಕ್ಲಪ್ಪ ಅಂತ ಇದ್ರು ಸರ್.
ಅದಕ್ ಮುಂಚೆ ಇವರು
ತಿಪ್ಪೇಸ್ವಾಮಿ ಅಂತ ಇದ್ರು. ಒಂದು ಕೂಡ ಅವ್ರ ಹತ್ರ ಕರೆಕ್ಟಾಗಿಲ್ಲ. ಪ್ರತಿ ಸಲ ಅಂಗಡಿಗೆ ಹಾಕಿದ್ದೇವೆ ಅಂತ ಹೇಳ್ತಾರೆ. ಅದರಲ್ಲಿ ಅಮೌಂಟ್ ನೋಡಿದ್ರೆ ಅಂಗಡಿಯಲ್ಲಿ ನೋಡಿದ್ರೆ 17 ಲಕ್ಷ ಇದೆ ಇವಾಗ್ಲೂ. ಪ್ರತಿ ಇವ್ರು ಹೇಳೋದು ಅಂಗಡಿಗೆ ಹಾಕಿದ್ದೀವಿ ಅಂತ ಹೇಳ್ತಾರೆ, ಅಕೌಂಟಲ್ಲಿ ದುಡ್ಡಿಲ್ಲ.
ಅಮೌಂಟ್ ಬರ್ತಾ
ಅಮೌಂಟ್ ಬರ್ತಾನೆ ಇದೆ.
ಅಮೌಂಟಿನ ಬರ್ತಾ ಇದೆ. ಕ್ರಿಯೋಜನೆ ಮಾಡ್ಬೇಕಂತಾರೆ. ಮುಂಚೆ ಕ್ರಿಯೋಜನೆ ಮಾಡಿದ್ವಿ ಸರ್, ಅದು
ಇದುವರೆಗೂ ಒಂದು ಕ್ರಿಯಾ
27 ಲಕ್ಷಕ್ಕೆ ಕ್ರಿಯೋಜನೆ ಮಾಡಿದ್ದೀವಿ. ಅದು ಒಂದು ಊರಲ್ಲಿ ಒಂದು ವರ್ಕ್ ಮಾಡಿಲ್ಲ ಯಾವ ಊರಲ್ಲಿನೂ.
ಇನ್ನು ಅಮೌಂಟ್ ಎಲ್ಲೋಗಿದೆ?
ಬಿಲ್ಸ್ ರೆಡಿ ಮಾಡ್ಕೊಂಡಿದ್ದಾರೆ ಅವರೇ, ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ವರ್ಕ್ ಮಾಡಿರೋ ತರ ಎಲ್ಲ ಅಂಗಡಿಗೆ ಹಾಕ್ತಾರೆ. ಅದೇನಾಗಿದೆ ಅಂತ ಗೊತ್ತಿಲ್ಲ.
ಅಂಗಡಿಯಿಂದ ವಾಪಸ್ ಇಸ್ಕೊಂತಾರೆ. ಬಿಡಿ.
ಪಾಸಿಟು ಚೆಕ್ಸ್ ಎಲ್ಲ ತಗೊಂಡ್ಬರ್ತೀವಿ ಅಂತಾರೆ, ಒಂದು ಕೂಡ ತರಲ್ಲ. ಇವಾಗ ಗೌರ್ಮೆಂಟ್ ಇಂದ ಏನೇನು ಬಂದಿದೆ ಅಂತ ಒಂದು ಪ್ರೂಫ್ ಇಲ್ಲ ಅವ್ರ ಹತ್ರ. ಏನೋ ತಂದಿಲ್ಲ, ಕಾಗದ ಪತ್ರಗಳು ತಂದಿಲ್ಲ ಅವ್ರು.
ಕಾಗದ ಪತ್ರ ಎರಡು ಬಂದ್ಬಿಟ್ಟು ಅಂತ ಹೇಳಿ ಸರ್ ಮೊನ್ನೆ. ಇವಾಗ ಬಿಲ್ ಕಲೆಕ್ಟ್ ನಮ್ಗೆ ಬಂದೇ ಇಲ್ಲ.
ಬಂದೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇವಾಗ ನಮ್ಗೆ ಮೊಬೈಲ್ ಇಂದ ಕಳ್ಸಿದ್ದಾರೆ, ವಾಟ್ಸ್ಆಪ್ ಅಲ್ಲಿ ಕಳ್ಸಿದ್ದಾರೆ.
ಬಂದಿರೋಗುನ ತೋರಿಸ್ತಾ ಇಲ್ಲ ಅವರು.
ಎಷ್ಟು ಜನ ಇದ್ದಾರೆ ಮೆಂಬರ್ಗಳು?
12 ಜನ ಇದ್ದೀವಿ.
12 ಜನ ಇದ್ದಾರೆ. ಇವರ ಏನು ಬಿಲ್ ಬ್ಯಾಲೆನ್ಸ್? ಎಷ್ಟು ವರ್ಷ ಆಯ್ತು?
ಒಂದು ವರ್ಷ.
ಒಂದು ವರ್ಷ. ಎಷ್ಟು ಅಮೌಂಟ್ ಬರಬೇಕು? 1 ಲಕ್ಷ. ಏನು ಹೇಳ್ತಾರೆ PDO? ಏನು ಹೇಳ್ತಾರೆ? ಒಂದು ವರ್ಷ ಆಯ್ತು.
ಮೀಟಿಂಗ್ చేసుకొని ಹಾಕಕ್ಕೆ ಏಣಿ ಕೊಟ್ಟಿದ್ವಿ. 70,000 ದುಡ್ಡು ಬರಬೇಕು. 2 ವರ್ಷ ಆಗಿದೆ.
ಯಾವ ಪಂಚಾಯತಿ?
ಸಮುದ್ರ.
ಏನು ಹೇಳ್ತಾರೆ PDO?
PDO ಇನ್ನು ಅಮೌಂಟ್ ಬರಬೇಕು, ಅಮೌಂಟ್ ರಿಲೀಸ್ ಆದಾಗ ಮೀಟಿಂಗ್ ಅಲ್ಲಿ ಪಾಸ್ ಮಾಡ್ಕೊಡ್ತೀನಿ ಅಂತ.
ಇವತ್ತು ಮೀಟಿಂಗ್.
ಘನತ್ಯಾಜ್ಯ ವಿಲೇವಾರಿ ಘಟಕ ಸಂಪೂರ್ಣ ನಿರ್ಮಾಣ ಮಾಡದೆ ಈಗಾಗಲೇ ಈ ಒಂದು ಬಿಲ್ ಸುಮಾರು 10 ಲಕ್ಷಕ್ಕೂ ಅಧಿಕ ಹಣವನ್ನು ಡ್ರಾ ಮಾಡಲಾಗಿದೆ ಎಂದು ಇದೇ ವೇಳೆ ಗ್ರಾಮ ಪಂಚಾಯತಿ ಸದಸ್ಯರು ದೂರಿದ್ದಾರೆ. ವಿರುಪಸಮುದ್ರ ಗ್ರಾಮ ಪಂಚಾಯಿತಿಯ ಪಿಡಿಒ ಮೇಲೆ ಅನೇಕ ಬಾರಿ ಈ ಒಂದು ಆರೋಪಗಳನ್ನು ಹೊರಿಸುತ್ತಿದ್ದರೂ ಸಹ ಸಂಬಂಧಪಟ್ಟ ಅಧಿಕಾರಿಗಳು ತನಿಖೆಗೆ ಮುಂದಾಗುತ್ತಿಲ್ಲ ಎಂದು ಗ್ರಾಮ ಪಂಚಾಯತಿ ಸದಸ್ಯರುಗಳು ತಮ್ಮ ಆಕ್ರೋಶವನ್ನು ಹೊರಹಾಕುತ್ತಿದ್ದಾರೆ. ವಿರುಪಸಮುದ್ರ ಗ್ರಾಮದಲ್ಲಿರುವ ಸಾರ್ವಜನಿಕ ರುದ್ರಭೂಮಿಗೆ ವ್ಯಕ್ತಿಗಳು ಸತ್ತರೆ ಅಂತ್ಯಕ್ರಿಯೆ ನಡೆಸಲು ಶವ ಸಾಗಿಸಲು ಸೂಕ್ತ ರಸ್ತೆ ಇಲ್ಲದೆ ಪರದಾಡುತ್ತಿದ್ದಾರೆಂದು ಇದೇ ವೇಳೆ ಗ್ರಾಮಸ್ಥರು ದೂರಿದ್ದಾರೆ.
ಗಿರಿಯಪ್ಪ ಅಂತ, ವಿರುಪಸಮುದ್ರ, ಪಾವಗಡ ತಾಲೂಕು, ಕಸಬಾ ಹೋಬಳಿ. ಓಡಾಡೋದಕ್ಕೆ ಮೊದಲಿತ್ತು ಗಾಡಿ, ಗಾಡಿ ದಾರ ಇತ್ತು.
ಎಲ್ಲಿಗೆ ಓಡಾಡೋಕ್ಕೆ?
ಮಶಾನಕ್ಕೆ ಹೋಗ್ಬೇಕು, ಹೊಲ ಹತ್ರ ಹೋಗ್ಬೇಕು ಸರ್, ಹೊಲ ಹತ್ರನೂ ಹೋಗ್ಬೇಕು. ಅದಕ್ಕೆ ಇಲ್ಲ ಈ ಸೀಮೆ ಜಾಲ ಅದು ಇದೆಲ್ಲ ಬೆಳ್ಕೊಂಡು ದಾರಿನೇ ಇಲ್ದಂಗೆ ಆಯಿತು. ಇವಾಗ ಮಾಡಿಕೊಡ್ರಿ ಅಂತ ಮನವಿ ಮಾಡ್ತಾ ಇದ್ವಿ ಸರ್.
ಯಾವ ಸ್ಮಶಾನ ಅಂದರೆ ಯಾವ್ಯಾವ ಸಮುದಾಯದಿದೆಯಾ ಆ ಕಡೆ?
ಈ ಕಡೆ ಎಲ್ಲ ಸಮುದಾಯದವ್ರು ಇದ್ದಾರೆ, SC, ST, BC ಎಲ್ಲ ಸಮುದಾಯದವ್ರಿಗೂ ಎರಡೂ ಇದ್ದಾವೆ.
ಇದ್ರ ಬಗ್ಗೆ ತಹಸೀಲ್ದಾರ್ ಗಮನಕ್ಕೆ, PDO ಗಮನಕ್ಕೆ ಏನಂತ ತಂದಿದ್ದೀರಾ?
ಇಲ್ಲ ಸ್ವಾಮಿ, ಇವರು ಹೊಸ್ದಾಗಿ ಮೊನ್ನೆ ಸುತ್ತು ಕಾಂಪೌಂಡ್ ಮಾಡಿ ಗಿಡ ಎಲ್ಲ ತೆಗೆಸಿ ಇದು ಇರೋದಕ್ಕೆ ಎಲ್ಲ ಜನ ಸೇರಿದ್ರೆ ಇರೋದಕ್ಕೆ ಅನುಕೂಲ ಜಾಗ ಇದೆ.
ಜಾಗ ಇದಾ? ಸರ್ಕಾರಿ ಜಾಗನ ಖಾಸಗಿ?
ಇದೆ. ಸರ್ಕಾರದ ಒಂದಿದೆ. BC ಅವ್ರಿಗೆ ಅವ್ರ ಸ್ವಂತ ಜಮೀನಲ್ಲಿ ಅವ್ರು ಮಾಡ್ತಾ ಇದ್ದಾರೆ.
ಈಗ ಓಡಾಡಕ್ಕೆ ರಸ್ತೆ ಇಲ್ಲ ಸ್ಮಶಾನಕ್ಕೆ?
ರಸ್ತೆ ಇಲ್ಲ, ತುಂಬ ಕಷ್ಟ ಸರ್.
ಪಡ್ತದೆ ಇದೇ ತಾನೆ.
ಇದೆ. ಇದು ಅವ್ರ ಜಮೀನವರು ನಮ್ಮ ಜಮೀನು ಸ್ವಲ್ಪ ಹೋಗುತ್ತಂದ್ರೆ ಒಂದು 10 ಅಡಿ ಬಿಟ್ಟರೆ ಸಾಕು ನಮಗೆ. ಹೆಂಗೆ ಹೋಗ್ಬೇಕು ಸರ್, ಹೆಂಗೆ ಹೋಗ್ಬೇಕು ನಾವು? ಮೊದಲಿತ್ತು, ಒತ್ತುವರಿ ಮಾಡ್ಕೊಂಡಿದ್ದಾರೆ. ಅದೊಂದು ಪ್ರಾಬ್ಲಮ್ ಇದೆ ಸರ್, ಅದೊಂದು ಮಾಡಿಕೊಡಿ.
ಈಗಲಾದರೂ ಸಂಬಂಧಪಟ್ಟವರು ಇತ್ತ ಕಡೆ ಗಮನ ಹರಿಸಿ ನಾವು ಸ್ಮಶಾನಕ್ಕೆ ಹೋಗಲು ಸೂಕ್ತ ರಸ್ತೆ ನಿರ್ಮಾಣ ಮಾಡಿಕೊಡಬೇಕೆಂದು ವಿರುಪಸಮುದ್ರ ಗ್ರಾಮಸ್ಥರು ಒತ್ತಾಯವನ್ನು ಮಾಡುತ್ತಿದ್ದಾರೆ.
ಈ ಚಿಪ್ಸೇ ಅಲ್ಲ.
ವಿರುಪಸಮುದ್ರ ಗ್ರಾಮದಲ್ಲಿರುವ ಅಂಗನವಾಡಿ ಕೇಂದ್ರದ ಪಕ್ಕದಲ್ಲಿರುವ ಅಂಗಡಿಯಲ್ಲಿ ಮದ್ಯ ಮಾರಾಟ ಮಾಡುತ್ತಿದ್ದು, ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತ ಗಮನ ಹರಿಸಿ ಒಂದು ಅಂಗಡಿಯನ್ನು ತೆರವುಗೊಳಿಸಬೇಕೆಂದು ಗ್ರಾಮಸ್ಥರು ದೂರುತ್ತಿದ್ದಾರೆ. ಇಲ್ಲಿಗೆ ನಮ್ಮ ಇಂದಿನ ಸಂಚಿಕೆ ಮುಕ್ತಾಯವಾಯಿತು. ನಾಳಿನ ಮುಂದಿನ ಸಂಚಿಕೆಯೊಂದಿಗೆ ಕ್ಯಾಮರಾ ಪರ್ಸನ್ ಅನಿಲ್ ಮಹದೇವ್ ಜೊತೆ ಸತ್ಯ ಲೋಕೇಶ್, PAVAGADA POWER NEWS.